ಓಂ ಶಾಂತಿ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ಓಂ ಶಾಂತಿ.
ನಮ್ಮ ಕೈಯಲ್ಲಿ ಇವತ್ತು BK oceans YouTube ಚಾನೆಲ್ನ ಒಂದು ಆಧ್ಯಾತ್ಮಿಕ ಪ್ರವಚನದ ಸಾರ ಇದೆ.
ಹೌದು.
ಇದರ ಮುಖ್ಯ ವಿಷಯ ದೇವರ ಮಾರ್ಗದರ್ಶನ, ಅಂದ್ರೆ ಶ್ರೀಮತ್ ಅಂತಾರಲ್ಲ, ಅದನ್ನ ಪಾಲಿಸ್ತಾ ಜೀವನದ ಅಡೆತಡೆಗಳನ್ನ, ಅಂದ್ರೆ ಮಾಯೆಯನ್ನ ಹೇಗೆ ದಾಟೋದು ಅಂತ.
ಹೌದು, ಇದರಲ್ಲಿ ಸಾಕಷ್ಟು ಒಂಥರ ತಾಂತ್ರಿಕ ಪದಗಳಿವೆ. ಆದ್ರೆ ನಮ್ಮ ಉದ್ದೇಶ ಏನಂದ್ರೆ ಅವುಗಳ ಹಿಂದಿನ ಆಳವಾದ ಅರ್ಥವನ್ನ ಹೊರತೆಗೆದು ನಮ್ಮ ದೈನಂದಿನ ಜೀವನಕ್ಕೆ ಅದನ್ನ ಹೇಗೆ ಅಳವಡಿಸ್ಕೊಳ್ಬೋದು ಅಂತ ನೋಡೋದು.
ಸರಿ, ಕರೆಕ್ಟ್. ಕೇವಲ ಕೇಳೋದಲ್ಲ, ಅದನ್ನ ಅನುಭವಕ್ಕೆ ತರೋದು ಹೇಗೆ ಅನ್ನೋದು ಇವತ್ತಿನ ನಮ್ಮ ಚರ್ಚೆಯ ಗುರಿ ಅಲ್ವಾ?
ಖಂಡಿತವಾಗಿ.
ಸರಿ, ಹಾಗಿದ್ರೆ ಮೊದಲನೇ ಹೆಜ್ಜೆಯಿಂದಲೇ ಶುರು ಮಾಡೋಣ. ಪ್ರವಚನದ ಒಂದು ಮುಖ್ಯವಾದ ಮಾತು ಹೀಗಿದೆ: ಮಧುರ ಮಕ್ಕಳೇ, ಪ್ರತಿ ಹೆಜ್ಜೆಯಲ್ಲೂ ತಂದೆಯ ಶ್ರೀಮತದಂತೆ ನಡೆಯಿರಿ. ಒಬ್ಬ ತಂದೆಯಿಂದ ಮಾತ್ರ ಕೇಳಿ, ಆಗ ಮಾಯೆಯ ದಾಳಿ ಆಗೋದಿಲ್ಲ ಅಂತ. ಕೇಳಲಿಕ್ಕಿದು ಸರಳವಾಗಿದೆ, ಆದರೆ ಒಬ್ಬರಿಂದ ಮಾತ್ರ ಕೇಳಿ ಅನ್ನೋದು ಬಹುಶಃ ಅತ್ಯಂತ ಕಠಿಣವಾದ ಭಾಗ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಸುತ್ತ ನೂರಾರು ಧ್ವನಿಗಳಿರ್ತಾವಲ್ಲ.
ಖಂಡಿತ. ಇಲ್ಲಿ ಪ್ರತಿ ಹೆಜ್ಜೆ ಅನ್ನೋದು ಕೂಡ ಅಷ್ಟೇ ಮುಖ್ಯ. ಅಂದ್ರೆ ದೊಡ್ಡ ನಿರ್ಧಾರಗಳು ಮಾತ್ರ ಅಲ್ಲ.
ಓ ಹೌದು.
ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗಿನ ಸಣ್ಣ ಸಣ್ಣ ಯೋಚನೆಗಳು, ಮಾತುಗಳು, ಕೆಲಸಗಳಲ್ಲಿ ಕೂಡ ಅವರ ನಿರ್ದೇಶನ ಪಾಲಿಸುವುದು.
ಸರಿ.
ನೀವು ಹೇಳಿದ ಹಾಗೆ ಒಬ್ಬರಿಂದ ಮಾತ್ರ ಕೇಳಿ ಅನ್ನೋದು ಒಂದು ದೊಡ್ಡ ಸವಾಲು. ಯಾಕಂದ್ರೆ ನಮ್ಮದೇ ಬುದ್ಧಿ, ಸಮಾಜದ ಅಭಿಪ್ರಾಯ, ಸ್ನೇಹಿತರ ಸಲಹೆ, ಹೀಗೆ ಹಲವು ಧ್ವನಿಗಳು ನಮ್ಮ ತಲೆಯಲ್ಲಿ ಗಿರ್ಕಿ ಹೊಡೆಯುತ್ತಿರ್ತವೆ.
ಹೌದು ಹೌದು. ಹಾಗಿದ್ರೆ ಇದು ನಮಗೊಂದು ರೀತಿ ಸೇಫ್ಟಿ ಶೀಲ್ಡ್ ಇದ್ದಾಗೆ ಅಲ್ವಾ? ಬೇರೆ ಯಾವುದೇ ಗೊಂದಲಕಾರಿ ಧ್ವನಿಗಳು ಒಳಗೆ ಬರದಂತೆ ತಡೆಯುವ ಒಂದು ಕವಚ.
ಖಂಡಿತ, ಒಂದು ಕವಚ ಅಂತಾನೆ ಹೇಳಬಹುದು.
ಆದರೆ ಇದು ಕೇಳಿದಷ್ಟು ಸುಲಭವಲ್ಲ. ನಮ್ಮ ಸ್ವಂತ ಬುದ್ಧಿ ಇದು ಸರಿನಾ ತಪ್ಪಾ ಅಂತ ವಾದ ಮಾಡ್ತಲೇ ಇರತ್ತೆ. ಆ ಆಂತರಿಕ ಸಂಘರ್ಷವನ್ನು ನಿಭಾಯಿಸುವುದು ಹೇಗೆ?
ಬಹಳ ಒಳ್ಳೆಯ ಪ್ರಶ್ನೆ. ಆ ಆಂತರಿಕ ಸಂಘರ್ಷವೇ ಮಾಯೆ ಪ್ರವೇಶಿಸುವ ಮುಖ್ಯ ದ್ವಾರ.
ಓ.
ಯಾವಾಗ ನಾವು ಇದನ್ನು ಮಾಡಲಾ ಅದನ್ನು ಮಾಡಲಾ ಅನ್ನೋ ದ್ವಂದ್ವದಲ್ಲಿ ಸಿಕ್ಕಿಹಾಕೊಳ್ತೀವಿಯೋ ಆಗ ಮಾಯೆಗೆ ನಮ್ಮನ್ನು ದುರ್ಬಲಗೊಳಿಸಲು ಅವಕಾಶ ಸಿಗ್ಗತ್ತೆ. ಶ್ರೀಮತವನ್ನು ಪಾಲಿಸುವುದೆಂದರೆ ಆ ದ್ವಂದ್ವಕ್ಕೆ ಜಾಗ ಕೊಡದೇ ಇರುವುದು. ನನ್ನ ತಂದೆ ನನಗೆ ಒಳ್ಳೆಯದನ್ನೇ ಹೇಳ್ತಾರೆ ಎಂಬ ಸಂಪೂರ್ಣ ನಂಬಿಕೆ ಬಂದಾಗ ನಮ್ಮ ಬುದ್ಧಿಯ ವಾದ ತಾನಾಗಿಯೇ ಶಾಂತವಾಗುತ್ತದೆ.
ಅಂದ್ರೆ ಇದು ಅಭ್ಯಾಸದಿಂದ ಬರೋದು.
ಹೌದು, ಆರಂಭದಲ್ಲಿ ಹೋರಾಟ ಇರುತ್ತೆ, ಆದರೆ ನಂಬಿಕೆ ಹೆಚ್ಚಾದಂತೆ ಸಮರ್ಪಣೆಯ ಭಾವನೆ ಬಂದಾಗ ಆಂತರಿಕ ಸಂಘರ್ಷ ಕಡಿಮೆಯಾಗ್ತಾ ಹೋಗುತ್ತದೆ.
ಅಂದ್ರೆ ಶ್ರೀಮತ ಕೇವಲ ನಿಯಮಗಳ ಪಟ್ಟಿಯಲ್ಲ, ಅದೊಂದು ನಂಬಿಕೆಯ ಸಂಬಂಧ.
ನಿಖರವಾಗಿ.
ಈ ನಂಬಿಕೆ ಆಧಾರದ ಮೇಲೆ ಉನ್ನತ ಪದವಿ ಪಡೆಯಲು ಎರಡು ಮುಖ್ಯ ಅಂಶಗಳಿವೆ ಅಂತ ಈ ಪ್ರವಚನದಲ್ಲಿ ಹೇಳಲಾಗಿದೆ. ಮೊದಲನೇದು ತಕ್ಷಣ ಪಾಲಿಸುವುದು.
ಹೌದು, ತಕ್ಷಣ ಅನ್ನೋ ಪದಕ್ಕೆ ಇಲ್ಲಿ ಬಹಳಷ್ಟು ತೂಕವಿದೆ. ಪಾಲಿಸಿ ಅಂತ ಹೇಳಿಲ್ಲ, ತಕ್ಷಣ ಪಾಲಿಸಿ ಅಂತ ಹೇಳಲಾಗಿದೆ.
ಅಂದ್ರೆ?
ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಯಾಕೆ ಹೀಗೆ, ಇದ್ರಿಂದೇನು ಲಾಭ, ಇದು ಸಾಧ್ಯವೇ ಅನ್ನೋ ತರ್ಕದ ಗೋಡೆಗಳನ್ನು ಕಟ್ಟುವ ಮೊದಲೇ ಕಾರ್ಯರೂಪಕ್ಕೆ ತರುವುದು.
ಆದ್ರೆ ಒಂದು ನಿಮಿಷ, ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ವಿಮರ್ಶಾತ್ಮಕ ಚಿಂತನೆ ಅಂದ್ರೆ ಕ್ರಿಟಿಕಲ್ ಥಿಂಕಿಂಗ್ಗೆ ಹೆಚ್ಚು ಬೆಲೆ ಇದೆ ಅಲ್ವಾ?
ಹೌದು.
ಏನನ್ನೇ ಆದರೂ ಪ್ರಶ್ನಿಸದೆ ಒಪ್ಕೊಳ್ಬೇಡಿ ಅಂತ ಹೇಳ್ಕೊಡ್ತಾರೆ.
ಹೌದು.
ಹಾಗಿದ್ಮೇಲೆ ಈ ತಕ್ಷಣ ಪಾಲಿಸುವುದು ಅನ್ನೋದು ಒಂದು ರೀತಿ ಕುರುಡು ನಂಬಿಕೆ ಆಗೋದಿಲ್ವೇ? ಇವೆರಡರ ನಡುವೆ ಸಮತೋಲನವನ್ನು ಹೇಗೆ ಸಾಧಿಸುವುದು?
ಇದು ಬಹಳ ಪ್ರಮುಖವಾದ ಪ್ರಶ್ನೆ. ನೋಡಿ, ತಕ್ಷಣ ಪಾಲಿಸುವುದು ಅಂದ್ರೆ ಬುದ್ಧಿಯನ್ನು ಉಪಯೋಗಿಸಬಾರದು ಅಂತ ಖಂಡಿತ ಅಲ್ಲ.
ಓಕೆ.
ಜ್ಞಾನವನ್ನು ಕೇಳುವಾಗ, ಅರ್ಥ ಮಾಡಿಕೊಳ್ಳುವಾಗ 100 ಪ್ರಶ್ನೆಗಳನ್ನು ಕೇಳಬಹುದು, ಬುದ್ಧಿಯಿಂದ ಪೂರ್ಣವಾಗಿ ವಿಮರ್ಶೆ ಮಾಡಬಹುದು. ಆದರೆ ಒಮ್ಮೆ ಇದೇ ಸತ್ಯ, ಈ ಮಾರ್ಗದರ್ಶನ ನನಗೆ ಶ್ರೇಷ್ಠ ಅಂತ ಬುದ್ಧಿಗೆ ನಿಶ್ಚಯವಾದ ನಂತರ ಮತ್ತೆ ಮತ್ತೆ ಸಂಶಯ ಪಡಬಾರದು.
ಹಾ.
ಇದು ಒಬ್ಬ ರೋಗಿ ವೈದ್ಯನ ಮೇಲೆ ಇಡೋ ನಂಬಿಕೆಯಂತೆ. ಚಿಕಿತ್ಸೆ ಶುರುವಾದ ಮೇಲೆ ಈ ಮಾತ್ರೆ ಸರಿನಾ, ಆ ಇಂಜೆಕ್ಷನ್ ಬೇಕಿತ್ತಾ ಅಂತ ಪ್ರತಿಕ್ಷಣವೂ ಪ್ರಶ್ನಿಸ್ತಿದ್ರೆ ರೋಗ ವಾಸಿಯಾಗಲ್ಲ.
ಸರಿ ಸರಿ, ಅರ್ಥವಾಯಿತು. ನಿಶ್ಚಯವಾದ ನಂತರದ ಪಾಲನೆ ತಕ್ಷಣ ಇರಬೇಕು.
ಅದೇ.
ಓಕೆ, ಇದು ಸ್ಪಷ್ಟವಾಯಿತು. ಹಾಗಾದ್ರೆ ಎರಡನೇ ಆಧಾರ ಸಂಪೂರ್ಣ ಆಧ್ಯಾತ್ಮಿಕ ಸೇವೆ. ಅಂದ್ರೆ ದಿನಪೂರ್ತಿ ಆತ್ಮಗಳ ಕಲ್ಯಾಣದ ಚಿಂತನೆಯಲ್ಲಿ ಮುಳುಗಿರಬೇಕು ಅಂತ.
ಹೌದು.
ಇದೇ ಸಂದರ್ಭದಲ್ಲಿ ಒಂದು ಮಾತು ಬರ್ತದೆ, ಆಪ್ ಮುಯೆ ಮರ್ಗೈ ದುನಿಯಾ, ಅಂದ್ರೆ ನಾನು ಸತ್ರೆ ಜಗತ್ತು ಸತ್ತಂತೆ.
ಹಾ.
ಇದು ಕೇಳಲಿಕ್ಕೆ ಬಹಳ ಕಠಿಣವಾಗಿದೆ. ಇದರ ಮೊದಲ ಹೆಜ್ಜೆ ಏನು? ನಮ್ಮ ದಿನನಿತ್ಯದ ಜೀವನದಲ್ಲಿ ಸುಮ್ಮನೆ ಫೇಸ್ಬುಕ್ ನೋಡುವಾಗ ಅಥವಾ ಸಂಬಂಧಿಕರೊಂದಿಗೆ ಮಾತನಾಡುವಾಗ ಈ ವೈರಾಗ್ಯವನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಹೇಗೆ ಅಭ್ಯಾಸ ಮಾಡಬಹುದು?
ಖಂಡಿತ. ಜೀವಂತವಾಗಿರುವಾಗಲೇ ಸಾಯುವುದು ಎಂದರೆ ದೇಹ ತ್ಯಜಿಸುವುದಲ್ಲ. ದೇಹದ ಅಭಿಮಾನ, ಹಳೆಯ ಕೆಟ್ಟ ಸಂಸ್ಕಾರಗಳು ಮತ್ತು ಈ ಪ್ರಪಂಚದ ವಸ್ತು ವ್ಯಕ್ತಿಗಳ ಮೇಲಿನ ಮೋಹದಿಂದ ಸಾಯುವುದು.
ಸರಿ.
ನೀವು ಕೇಳಿದ ಹಾಗೆ ಇದರ ಮೊದಲ ಹೆಜ್ಜೆ ಬಹಳ ಸರಳ. ಉದಾಹರಣೆಗೆ, ಫೇಸ್ಬುಕ್ ನೋಡುವಾಗ ಬೇರೆಯವರ ಜೀವನವನ್ನು ನೋಡಿ ಹೋಲಿಕೆ ಮಾಡಿಕೊಳ್ಳುವ, ಹೊಟ್ಟೆಕಿಚ್ಚು ಪಡುವ ಅಥವಾ ಕೀಳರಿಮೆ ಬೆಳೆಸಿಕೊಳ್ಳುವ ನಮ್ಮ ಹಳೆಯ ಅಭ್ಯಾಸದಿಂದ ಸಾಯುವುದು.
ಓ.
ಅವರವರ ಕರ್ಮ ಅವರದು, ನನ್ನ ಕರ್ಮ ನನ್ನದು ಎಂಬ ಜ್ಞಾನದ ಸ್ಮೃತಿಯಲ್ಲಿ ಇರುವುದು.
ಆ ದೃಷ್ಟಿಕೋನದಿಂದ ಸಾಯುವುದು.
ಅದನ್ನು ನೋಡಿ ಟೀಕಿಸುವ ಬದಲು ಅವರಲ್ಲಿರುವ ಆತ್ಮವನ್ನು ನೋಡಲು ಪ್ರಯತ್ನಿಸುವುದು. ಈ ಸಣ್ಣ ಸಣ್ಣ ಬದಲಾವಣೆಗಳೇ ಜೀವಂತವಾಗಿರುವಾಗಲೇ ಸಾಯುವ ಅಭ್ಯಾಸದ ಅಡಿಪಾಯ.
ಅಂದ್ರೆ ಹಳೆಯ ದೃಷ್ಟಿಕೋನವನ್ನು ಬಿಟ್ಟು ಹೊಸ ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ಧರಿಸುವುದೇ ಇದರ ಪ್ರಾಯೋಗಿಕ ರೂಪ?
ನಿಖರವಾಗಿ.
ಇದೇ ರೀತಿ ಗಾಂಧೀಜಿಯವರ ಮೂರು ಮಂಗಗಳ ಉದಾಹರಣೆಯನ್ನು ಇಲ್ಲಿ ಆಧ್ಯಾತ್ಮಿಕ ಅರ್ಥದಲ್ಲಿ ಬಳಸಲಾಗಿದೆ ಅಲ್ವಾ?
ಹೌದು, ಅದು ಆಧ್ಯಾತ್ಮಿಕ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮ ಇಶಾರೆ. ಈ ಜಗತ್ತಿನಲ್ಲಿ ನಕಾರಾತ್ಮಕ, ವ್ಯರ್ಥವಾದ, ವಿಕಾರಿ ವಿಷಯಗಳು ತುಂಬಿ ತುಳುಕುತ್ತಿವೆ. ಅವುಗಳನ್ನು ನೋಡದಿರುವುದು, ಕೇಳದಿರುವುದು ಮತ್ತು ಮಾತನಾಡದಿರುವುದು. ಇದರಿಂದ ನಮ್ಮ ಅಮೂಲ್ಯವಾದ ಸಂಕಲ್ಪ ಶಕ್ತಿ ಮತ್ತು ಸಮಯ ಎರಡೂ ಉಳಿತಾಯವಾಗುತ್ತದೆ.
ಉಳಿದ ಶಕ್ತಿಯನ್ನು ನಾವು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಬಳಸ್ಕೊಳ್ಬಹುದು.
ಅದೇ.
ತಮ್ಮ ಲೌಕಿಕ ಜವಾಬ್ದಾರಿಗಳನ್ನು ಮುಗಿಸಿದ ವಾನಪ್ರಸ್ಥಿಗಳಿಗೆ ಕೂಡ ಒಂದು ವಿಶೇಷ ಸಲಹೆ ಇದೆ. ಎಲ್ಲಾ ಜವಾಬ್ದಾರಿ ಮುಗಿದ ಮೇಲೂ ಯಾಕೆ ಅವರು ಹಳೆಯ ಪ್ರಪಂಚದ ಸಂಬಂಧಗಳಲ್ಲಿ ಸಿಕ್ಕಾಕೊಳ್ತಾರೆ ಅಂತ ಕೇಳಲಾಗಿದೆ. ಮೋಹದ ಬಂಧನ ಬಹಳ ಸೂಕ್ಷ್ಮವಾದದ್ದು. ಅದು ಮಕ್ಕಳು, ಮೊಮ್ಮಕ್ಕಳು, ಆಸ್ತಿ ಅಥವಾ ಕೊನೆಗೆ ನಮ್ಮ ಸ್ವಂತ ಶರೀರದ ಮೇಲೂ ಇರಬಹುದು.
ನಿಜ.
ವಾನಪ್ರಸ್ಥ ಎಂದರೆ ಜೀವನದ ಸಾರ್ಥಕತೆಯ ಸಮಯ. ಎಲ್ಲವನ್ನೂ ತಂದೆಗೆ ಒಪ್ಪಿಸಿ ಒಬ್ಬ ಟ್ರಸ್ಟಿಯಾಗಿ, ಅಂದ್ರೆ ಕೇವಲ ನಿರ್ವಾಹಕನಾಗಿ ಆಧ್ಯಾತ್ಮಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕು.
ಆ ಟ್ರಸ್ಟಿ ಅನ್ನೋ ಪದ ಮುಖ್ಯ.
ಹೌದು. ನನ್ನವನು ಒಬ್ಬ ಶಿವಬಾಬಾ, ಬೇರೆ ಯಾರೂ ಇಲ್ಲ ಎಂಬ ದೃಢ ನಿಶ್ಚಯದ ಕತ್ತಿಯಿಂದ ಮಾತ್ರ ಈ ಮೋಹದ ದಾರವನ್ನು ಕತ್ತರಿಸಲು ಸಾಧ್ಯ.
ಸರಿ, ಈಗ ನಾವು ಶ್ರೀಮತ್ ಅನ್ನೋ ರಕ್ಷಣಾ ಕವಚದ ಬಗ್ಗೆ ಮಾತಾಡಿದ್ವಿ. ಆದ್ರೆ ಈ ಕವಚ ಇದ್ರೂ ಮಾಯೆ ಕುಸ್ತಿಪಟುವಿನಂತೆ ದಾಳಿ ಮಾಡ್ತದೆ ಅಂತ ಹೇಳಲಾಗಿದೆ. ಇದು ಹೇಗೆ ಸಾಧ್ಯ? ಕವಚ ಎಲ್ಲಿದೆ, ಕುಸ್ತಿಪಟು ಎಲ್ಲಿದ್ದಾನೆ? ಈ ಸಂಘರ್ಷವನ್ನು ಸ್ವಲ್ಪ ವಿವರಿಸಿ.
ಅದ್ಭುತವಾದ ಪ್ರಶ್ನೆ. ಕವಚ ಇರುವುದು ನಮ್ಮ ಬುದ್ಧಿಗೆ, ಆದ್ರೆ ಕುಸ್ತಿಪಟು ದಾಳಿ ಮಾಡುವುದು ನಮ್ಮ ಹಳೆಯ ಸಂಸ್ಕಾರಗಳ ಮೂಲಕ. ಇದಕ್ಕೆ ಒಂದು ಸುಂದರ ಉದಾಹರಣೆ ಇದೆ. ಒಬ್ಬ ನುರಿತ ಆಯುರ್ವೇದ ವೈದ್ಯ ಔಷಧಿ ಕೊಟ್ಟಾಗ ದೇಹದೊಳಗೆ ಅಡಗಿದ್ದ ಕಾಯಿಲೆಯ ವಿಷ ಮೊದಲು ಹೊರಗೆ ಬರುತ್ತದೆ.
ಶುರು ಮಾಡಿದಾಗ ನಮ್ಮ ಜನ್ಮ ಜನ್ಮಾಂತರಗಳಿಂದ ಅಡಗಿದ್ದ ಕೆಟ್ಟ ಸಂಸ್ಕಾರಗಳು, ಕೋಪ, ಅಹಂಕಾರ, ಆಸೆಗಳು ಮೊದಲು ಹೊರಗೆ ಬರ್ತವೆ.
ಹೌದು, ಕನಸುಗಳ ರೂಪದಲ್ಲಿ, ಯೋಚನೆಗಳ ರೂಪದಲ್ಲಿ.
ಬರ್ಬೋದು.
ನಿಖರವಾಗಿ. ಅದನ್ನು ನೋಡಿ ಹೆದರಬಾರ್ದು. ಅಯ್ಯೋ, ನಾನು ಜ್ಞಾನಕ್ಕೆ ಬಂದ ಮೇಲೂ ಯಾಕೆ ಹೀಗೆ ಕೆಟ್ಟ ಯೋಚನೆಗಳು ಬರ್ತವೆ ಅಂತ ಗಾಬರಿ ಆಗ್ಬಾರ್ದು.
ಇದು ಸಹಜ ಪ್ರಕ್ರಿಯೆ.
ಹೌದು, ಇದು ಶುದ್ಧೀಕರಣದ ಪ್ರಕ್ರಿಯೆ. ಆ ಸಮಯದಲ್ಲಿ ನಾವು ಆ ಯೋಚನೆಗಳನ್ನು ಸಾಕ್ಷಿಯಾಗಿ ನೋಡಬೇಕು. ಅವು ಬರ್ತವೆ ಮತ್ತು ಹೋಗುತ್ತವೆ. ಅವುಗಳ ಜೊತೆ ಕುಸ್ತಿ ಆಡ್ಲು ಹೋದ್ರೆ ಅವು ಇನ್ನಷ್ಟು ಬಲವಾಗುತ್ತವೆ.
ನೋಡಿ, ನನ್ನ ಈ ಕೆಟ್ಟ ಅಭ್ಯಾಸವನ್ನು ತೆಗೆದುಹಾಕಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆದರೆ ಇದು ಕೃಪೆಯ ಮಾರ್ಗವಲ್ಲ, ಪರಿಶ್ರಮದ ಮಾರ್ಗ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗಿದ್ರೆ ನನ್ನನ್ನು ಆಶೀರ್ವದಿಸಿ ಅಂತ ಕೇಳೋದು ಕೆಲಸ ಮಾಡೋದಿಲ್ವೇ?
ಆಶೀರ್ವದಿಸಿ ಅನ್ನೋದ್ರ ಅರ್ಥವನ್ನು ನಾವು ಸರಿಯಾಗಿ ತಿಳಿಯಬೇಕು. ಇಲ್ಲಿ ಬಾಬಾ ಯಾರಿಗೂ ವಿಶೇಷ ಕೃಪೆ ತೋರಿ ಅವರ ಬದಲು ತಾವೇ ಪರಿಶ್ರಮ ಪಡುವುದಿಲ್ಲ. ಹಾಗೆ ಮಾಡುವುದಾಗಿದ್ರೆ ಒಂದೇ ಕ್ಷಣದಲ್ಲಿ ಎಲ್ಲರನ್ನೂ ಪರಿಪೂರ್ಣರನ್ನಾಗಿ ಮಾಡಬಹುದಿತ್ತು. ಆಗ ಪರೀಕ್ಷೆ, ಪರಿಶ್ರಮ, ಪದವಿ ಇವುಗಳಿಗೆ ಅರ್ಥವೇ ಇರುತ್ತಿರಲಿಲ್ಲ. ಬಾಬಾ ಹೇಳ್ತಾರೆ, ನಿಮ್ಮ ಮೇಲೆ ನೀವೇ ಕೃಪೆ ಮಾಡಿಕೊಳ್ಳಬೇಕು.
ನಮ್ಮ ಮೇಲೆ ನಾವೇ ಕೃಪೆ ಮಾಡಿಕೊಳ್ಳದೆ ಅದು ಹೇಗೆ? ಅದರ ದೈನಂದಿನ ರೂಪ ಹೇಗಿರ್ತದೆ?
ಶ್ರೀಮತದಂತೆ ನಡೆಯುವುದೇ ನಮ್ಮ ಮೇಲೆ ನಾವು ಮಾಡಿಕೊಳ್ಳುವ ಅತಿದೊಡ್ಡ ಕೃಪೆ. ಬಾಬಾ ದಾರಿ ತೋರಿಸ್ತಾರೆ, ವಿಧಾನ ಹೇಳ್ತಾರೆ, ನೆನಪಿನ ಮೂಲಕ ಶಕ್ತಿಯನ್ನೂ ಕೊಡ್ತಾರೆ. ಆದರೆ ಆ ದಾರಿಯಲ್ಲಿ ನಡೆಯಬೇಕಾದವರು ನಾವೇ.
ನಾವೇ.
ಪ್ರತಿದಿನ ಬೆಳಗ್ಗೆ ಎದ್ದು ಯೋಗ ಮಾಡುವುದು ನಮ್ಮ ಮೇಲಿನ ಕೃಪೆ. ವ್ಯರ್ಥ ಮಾತುಗಳನ್ನು ಕೇಳದೇ ಇರುವುದು ನಮ್ಮ ಮೇಲಿನ ಕೃಪೆ.
ಕೋಪ ಬಂದಾಗ ಜ್ಞಾನವನ್ನು ಸ್ಮೃತಿಗೆ ತಂದು ಶಾಂತವಾಗಿರುವುದು ನಮ್ಮ ಮೇಲಿನ ಕೃಪೆ. ಹೀಗೆ ಪ್ರತಿ ಹೆಜ್ಜೆಯಲ್ಲೂ ಸರಿಯಾದ ಆಯ್ಕೆ ಮಾಡುವುದೇ ನಮ್ಮನ್ನು ನಾವು ಆಶೀರ್ವದಿಸಿಕೊಂಡಂತೆ.
ಅದ್ಭುತವಾಗಿ ವಿವರಿಸಿದ್ರಿ. ಈಗ ನಮ್ಮ ಗುರಿಯ ಕಡೆಗೆ ಬರೋಣ. ಈ ಅಧ್ಯಯನದ ಗುರಿ ವಿಶ್ವದ ಮಾಲೀಕರಾಗುವುದು, ದೇವತೆಗಳಾಗುವುದು ಅಂತ ಹೇಳಲಾಗಿದೆ.
ಹೌದು.
ಈ ಗುರಿಯನ್ನು ಸದಾ ನೆನಪಿನಲ್ಲಿಡಲು ವಿಜಯಮಾಲೆಯ ಕಲ್ಪನೆಯನ್ನು ಕೊಡಲಾಗಿದೆ.
ಹೌದು, ಈ ಮಾಲೆಯಲ್ಲಿ ಮಣಿಯಾಗುವ ಕಲ್ಪನೆ ಒಂದು ದೊಡ್ಡ ಉದ್ದೇಶದ ಭಾಗವಾಗಿದ್ದೇನೆ ಎಂಬ ಭಾವನೆಯನ್ನು ಕೊಡುತ್ತದೆ. ಇದು ಕೇವಲ ಗುರಿಯಲ್ಲ, ದಾರಿಯುದ್ದಕ್ಕೂ ಪ್ರೇರಣೆ ನೀಡುವ ಒಂದು ಸುಂದರ ಚಿತ್ರಣ. ಆ ಮಾಲೆಯ ತುತ್ತ ತುದಿಯಲ್ಲಿ ನಿರಾಕಾರ ಶಿವಬಾಬಾ, ನಂತರ ಬ್ರಹ್ಮ ಸರಸ್ವತಿ ಮತ್ತು ಅವರ ಕೆಳಗೆ ನಮ್ಮಂತಹ ವಿಜಯಶಾಲಿ ಮಕ್ಕಳು ನಮ್ಮ ಪರಿಶ್ರಮಕ್ಕೆ ತಕ್ಕಂತೆ ಮಣಿಯಾಗಿ ಜೋಡಿಸಲ್ಪಡ್ತೇವೆ.
ಈ ಗುರಿ ನಮ್ಮ ಕಣ್ಣು ಮುಂದೆ ಇದ್ದಾಗ ಸಣ್ಣಪುಟ್ಟ ವಿಘ್ನಗಳು ದೊಡ್ಡದಾಗಿ ಕಾಣುವುದಿಲ್ಲ.
ಖಂಡಿತ.
ಈ ಉನ್ನತ ಪದವಿಯನ್ನು ಪಡೆಯಲು ಇರುವ ಮಹಾಮಂತ್ರ ಮಾಮೇಕಂ ಯಾದ್ ಕರೋ, ಅಂದ್ರೆ ಕೇವಲ ನನ್ನೊಬ್ಬನನ್ನೇ ನೆನಪಿಸು ಅಂತ. ಆದರೆ ಇವತ್ತಿನ ಬ್ಯುಸಿ ಲೈಫ್ನಲ್ಲಿ, ಕೆಲಸದ ಒತ್ತಡದಲ್ಲಿ ಇದನ್ನು ನಿರಂತರವಾಗಿ ಮಾಡೋದು ಹೇಗೆ?
ಅದಕ್ಕಾಗಿಯೇ ಕರ್ಮಯೋಗ ಎಂಬ ಸುಂದರ ವಿಧಾನವನ್ನು ಹೇಳಲಾಗಿದೆ.
ಕರ್ಮಯೋಗ.
ಅಂದ್ರೆ ಕೈಯಿಂದ ಲೌಕಿಕ ಕರ್ಮಗಳನ್ನು ಮಾಡುತ್ತಾ ಬುದ್ಧಿಯಿಂದ ತಂದೆಯನ್ನು ನೆನಪಿಸುವುದು. ಅಡಿಗೆ ಮಾಡುವಾಗ ನಾನು ತಂದೆಯ ಮಕ್ಕಳಿಗಾಗಿ ಪ್ರಸಾದ ತಯಾರಿಸುತ್ತಿದ್ದೇನೆ ಎಂಬ ಭಾವನೆಯಲ್ಲಿ ಮಾಡಬಹುದು. ಆಫೀಸ್ನಲ್ಲಿ ಕೆಲಸ ಮಾಡುವಾಗ ನಾನು ಟ್ರಸ್ಟಿಯಾಗಿ ಈ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದೇನೆ ಎಂದುಕೊಳ್ಳಬಹುದು. ಇದು ಅಭ್ಯಾಸದಿಂದ ಸಾಧ್ಯವಾಗುವ ಕಲೆ.
ಈ ಅಭ್ಯಾಸವನ್ನು ಸುಲಭವಾಗಿಸಲು ಚಾರ್ಟ್ ಇಡುವ ವಿಧಾನವನ್ನು ಹೇಳಲಾಗಿದೆ. ಅಂದ್ರೆ ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳುವುದು.
ಹೌದು, ಇದು ಆತ್ಮಾವಲೋಕನದ ಅತ್ಯಂತ ಶಕ್ತಿಶಾಲಿ ಸಾಧನ. ಡೈರಿ ಬರೆಯುವ ಹಾಗೆ. ಪ್ರತಿದಿನ ರಾತ್ರಿ ಇಂದು ನಾನು ಎಷ್ಟು ಸಮಯ ತಂದೆಯ ನೆನಪಿನಲ್ಲಿದ್ದೆ, ಎಷ್ಟು ಸಮಯ ದೇಹಾಭಿಮಾನದಲ್ಲಿ, ಅಂದ್ರೆ ಕೋಪ, ಬೇಸರ, ಚಿಂತೆಯಲ್ಲಿ ಕಳೆದಿದ್ದೇನೆ ಅಂತ ಪ್ರಾಮಾಣಿಕವಾಗಿ ಬರೆದುಕೊಳ್ಳುವುದು.
ಇದರಿಂದ ನಮ್ಮ ತಪ್ಪುಗಳು ನಮಗೆ ಸ್ಪಷ್ಟವಾಗಿ ಕಾಣುತ್ತವೆ.
ಹೌದು, ಆಗ ಮಾತ್ರ ಅವುಗಳನ್ನು ಸರಿಪಡಿಸಿಕೊಳ್ಳಲು ಸಾಧ್ಯ.
ಜ್ಞಾನ ಮತ್ತು ಯೋಗದ ಸಮತೋಲನದ ಬಗ್ಗೆ ಒಂದು ಮಾತು ಹೇಳಲಾಗಿದೆ. ಜ್ಞಾನದಿಂದ ಧನ ಸಿಗುತ್ತದೆ, ಯೋಗದಿಂದ ಶಕ್ತಿ ಸಿಗುತ್ತದೆ ಅಂತ. ಇದಕ್ಕೊಂದು ಉದಾಹರಣೆ ಕೊಡಬಹುದೇ?
ಖಂಡಿತ.
ಒಬ್ಬ ವ್ಯಕ್ತಿಗೆ ಕೋಪ ಮಾಡಬಾರದು ಅಂತ ಜ್ಞಾನವಿದೆ. ಆದರೆ ಸಂದರ್ಭ ಬಂದಾಗ ಕೋಪ ಬರುತ್ತದೆ. ಇಲ್ಲಿ ಯೋಗದ ಶಕ್ತಿ ಹೇಗೆ ಕೆಲಸ ಮಾಡುತ್ತದೆ?
ಬಹಳ ಉತ್ತಮ ಉದಾಹರಣೆ. ನೋಡಿ, ಕೋಪ ಮಾಡಬಾರದು ಅನ್ನೋದು ಜ್ಞಾನ, ಅದು ನಮ್ಮ ಬುದ್ಧಿಯಲ್ಲಿದೆ. ಆದರೆ ಯಾರಾದರೂ ನಮ್ಮನ್ನು ಅವಮಾನಿಸಿದಾಗ ಆ ಸಂದರ್ಭದಲ್ಲಿ ಶಾಂತವಾಗಿರಲು ಬೇಕಾದದ್ದು ಆಂತರಿಕ ಶಕ್ತಿ.
ಶಕ್ತಿ.
ಆ ಶಕ್ತಿ ಬರುವುದೇ ಯೋಗದಿಂದ, ಅಂದ್ರೆ ತಂದೆಯ ನೆನಪಿನಿಂದ.
ಬ್ಯಾಂಕ್ನಲ್ಲಿ ಹಣ ಜ್ಞಾನ ಇರಬಹುದು, ಆದ್ರೆ ಅದನ್ನು ಡ್ರಾ ಮಾಡಲು ಎಟಿಎಂ ಕಾರ್ಡ್ ಮತ್ತು ಪಿನ್, ಯೋಗದ ಶಕ್ತಿ ಬೇಕು.
ವಾವ್, ಒಳ್ಳೆ ಉದಾಹರಣೆ.
ಪರೀಕ್ಷೆಯ ಸಮಯದಲ್ಲಿ ಜ್ಞಾನ ನೆನಪಿಗೆ ಬರಬೇಕೆಂದರೆ ಯೋಗದಿಂದ ಸಂಗ್ರಹಿಸಿದ ಶಕ್ತಿಯೇ ಆಧಾರ.
ಸ್ಪಷ್ಟವಾಯಿತು. ಈಗ ಈ ಚರ್ಚೆಯ ಅಂತಿಮ ಮತ್ತು ಸುಂದರವಾದ ಭಾಗಕ್ಕೆ ಬಂದಿದ್ದೇವೆ. ಅದೇ ವರದಾನ. ಇಂದಿನ ವರದಾನ ರೂಹೆ ಗುಲಾಬ್, ಅಂದ್ರೆ ಆಧ್ಯಾತ್ಮಿಕ ಗುಲಾಬಿ ಆಗುವುದು. ಈ ಪದವೇ ಕೇಳಲು ಇಷ್ಟಿತವಾಗಿದೆ.
ಹೌದು. ಬಾಬಾ ಹೇಳ್ತಾರೆ, ರೂಹೆ ಗುಲಾಬಾಗಿ ದೂರದವರೆಗೆ ಆಧ್ಯಾತ್ಮಿಕ ಸುಗಂಧವನ್ನು ಹರಡು ರೂಹಾನಿ ಸೇವಾದಾರಿಗಳಾಗಿ.
ಇದರ ಅರ್ಥ?
ಇದರರ್ಥ, ಒಂದು ಗುಲಾಬಿ ಹೂವು ತಾನು ಸುಂದರವಾಗಿದ್ದೇನೆ ಅಂತ ಭಾಷಣ ಮಾಡುವುದಿಲ್ಲ. ಅದು ಸುಮ್ಮನೆ ಅರಳಿ ನಿಂತಿರ್ತದೆ.
ನಿಜ.
ಆದ್ರೆ ಅದರ ಸುವಾಸನೆ ತಾನಾಗಿಯೇ ಗಾಳಿಯಲ್ಲಿ ಹರಡಿ ಎಲ್ಲರನ್ನೂ ಆಕರ್ಷಿಸುತ್ತದೆ, ಎಲ್ಲರಿಗೂ ಖುಷಿ ಕೊಡುತ್ತದೆ.
ಹಾಗೆಯೇ ನಾವು ಕೂಡ ನಾನು ಪವಿತ್ರ, ನಾನು ಶಾಂತ ಅಂತ ಹೇಳ್ಕೊಳ್ಳುವ ಬದಲು ನಮ್ಮ ಸ್ಥಿತಿಯೇ ಆ ಸುಗಂಧವನ್ನು ಹರಡಬೇಕು.
ಅದೇ ಅದೇ. ಇದು ಮಾತಿನ ಸೇವೆಗಿಂತಲೂ ಮಿಗಿಲಾದ ಮೌನದ ಮನಸ್ಸಿನ ಸೇವೆ.
ಆದರೆ ರೂಹೆ ಗುಲಾಬ್ ಆಗುವುದು ಹೇಗೆ? ಅದರ ಮನಸ್ಥಿತಿ ಹೇಗಿರಬೇಕು?
ಅದರ ವಿಧಾನವನ್ನು ಹೇಳಲಾಗಿದೆ. ನಾವು ಯಾರನ್ನೇ ನೋಡಿದ್ರೂ ಅವರ ದೇಹ, ಬಟ್ಟೆ ಅಥವಾ ಅವರ ತಪ್ಪುಗಳನ್ನು ನೋಡುವ ಬದಲು ಅವರ ಭ್ರೂಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಆತ್ಮವನ್ನು ನೋಡಲು ಅಭ್ಯಾಸ ಮಾಡಬೇಕು. ಈ ಆತ್ಮ ಕೂಡ ನನ್ನ ತಂದೆಯ ಮಗು ಎಂಬ ಶುಭ ಭಾವನೆಯನ್ನು ಇಟ್ಕೊಳ್ಬೇಕು. ನಾವು ಈ ಸ್ಥಿತಿಯಲ್ಲಿದ್ದಾಗ ನಮ್ಮ ದೃಷ್ಟಿ, ನಮ್ಮ ಮಾತು, ನಮ್ಮ ವರ್ತನೆ ಎಲ್ಲವೂ ತಾನಾಗಿ ಶುದ್ಧವಾಗುತ್ತದೆ.
ಆಗ ನಮ್ಮಿಂದ ಶಾಂತಿ ಮತ್ತು ಪ್ರೀತಿಯ ಕಂಪನಗಳು ಹೊರಹೊಮ್ಮುತ್ತವೆ.
ಹೌದು, ಅದೇ ಆಧ್ಯಾತ್ಮಿಕ ಸುಗಂಧ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂದಿನ ಸ್ಲೋಗನ್ ಕೂಡ ಇದೆ. ನಿರ್ವಿಘ್ನರಾಗಿ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವುದೆಂದರೆ ನಂಬರ್ 1 ಭಾಗ್ಯಶಾಲಿಯಾಗುವುದು. ನಿರ್ವಿಘ್ನತೆಗೂ ಸೇವೆಗೂ ಭಾಗ್ಯಕ್ಕೂ ಏನೋ ಸಂಬಂಧ? ಇದನ್ನ ಸ್ವಲ್ಪ ಬಿಡಿಸಿ ಹೇಳಿ.
ಇವು ಮೂರು ಒಂದಕ್ಕೊಂದು ಬೆಸೆದುಕೊಂಡಿವೆ. ಯಾರು ರೂಹೆ ಗುಲಾಬ ಸ್ಥಿತಿಯಲ್ಲಿರುತ್ತಾರೋ ಅವರ ಮನಸ್ಸು ಶಾಂತ ಮತ್ತು ಶಕ್ತಿಶಾಲಿಯಾಗಿರುತ್ತದೆ.
ಸರಿ.
ಆಗ ಸಂಗಪುಟ್ಟ ವಿಷಯಗಳು, ಬೇರೆಯವರ ಮಾತುಗಳು, ಪರಿಸ್ಥಿತಿಗಳು ವಿಘ್ನಗಳಾಗಿ ಕಾಣೋದಿಲ್ಲ. ಅವರ ಶಕ್ತಿ ಮತ್ತು ಸಮಯ ವಿಘ್ನಗಳನ್ನು ನಿವಾರಿಸುವುದರಲ್ಲಿ ವ್ಯರ್ಥವಾಗೋದಿಲ್ಲ.
ಹಾಗಾಗಿ ಅವರು ನಿರ್ವಿಘ್ನರು.
ಹೌದು. ಹೀಗೆ ಯಾರು ನಿರ್ವಿಘ್ನರಾಗಿರುತ್ತಾರೋ ಅವರೇ ಪೂರ್ಣ ಸಮಯವನ್ನು ಮತ್ತು ಶಕ್ತಿಯನ್ನು ಸೇವೆಯಲ್ಲಿ ತೊಡಗಿಸಲು ಸಾಧ್ಯ. ಹಾಗಾಗಿ ಅವರು ಸೇವೆಯಲ್ಲಿ ಮುಂಚೂಣಿಯಲ್ಲಿರುತ್ತಾರೆ.
ಮತ್ತು ಯಾರು ಹೆಚ್ಚು ಸೇವೆ ಮಾಡ್ತಾರೋ
ಅವರು ಅಷ್ಟೇ ಹೆಚ್ಚು ಪುಣ್ಯದ ಖಾತೆಯನ್ನು, ಅಂದರೆ ಭಾಗ್ಯವನ್ನು ಜಮೆ ಮಾಡಿಕೊಳ್ಳುತ್ತಾರೆ. ಇದು ಒಂದು ಸುಂದರವಾದ ಚಕ್ರ.
ಅದ್ಭುತ. ಹಾಗಾದರೆ ಇಂದಿನ ಚರ್ಚೆಯಿಂದ ಎರಡು ಮುಖ್ಯವಾದ ನಾವು ತೆಗೆದುಕೊಂಡು ಹೋಗಬಹುದಾದ ಅಂಶಗಳೆಂದರೆ, ಮೊದಲನೆಯದು, ಆಧ್ಯಾತ್ಮಿಕ ದಾರಿಯಲ್ಲಿ ಕೆಟ್ಟ ಸಂಸ್ಕಾರಗಳು ಹೊರಬಂದಾಗ ಅದು ಡಿಟಾಕ್ಸ್ ಪ್ರಕ್ರಿಯೆ ಎಂದು ತಿಳಿದು ಹೆದರಬಾರದು.
ಖಂಡಿತ.
ಶ್ರೀಮತದಂತೆ ನಡೆದು ನಮ್ಮ ಮೇಲೆ ನಾವೇ ಕೃಪೆ ಮಾಡಿಕೊಂಡು ಮುಂದುವರಿಯಬೇಕು.
ಹೌದು. ಮತ್ತು ಎರಡನೇದು, ನಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಪ್ರಾಮಾಣಿಕತೆ ಬಹಳ ಮುಖ್ಯ.
ನಮ್ಮ ಮನಸ್ಸಿನಲ್ಲಿ ಯಾವ ದೌರ್ಬಲ್ಯ ಕಾಡುತ್ತಿದೆ ಎಂಬುದನ್ನು ತಂದೆಯ ಮುಂದೆ ಸತ್ಯವಾಗಿ ಹೇಳಿಕೊಳ್ಳಬೇಕು. ಒಬ್ಬ ರೋಗಿ ವೈದ್ಯನ ಬಳಿ ರೋಗವನ್ನು ಮುಚ್ಚಿಟ್ರೆ ಚಿಕಿತ್ಸೆ ಸಾಧ್ಯವಿಲ್ಲ.
ನಿಜ.
ಹಾಗೆಯೇ ನಮ್ಮ ಸ್ಥಿತಿಯ ಸತ್ಯವಾದ ವರದಿಯನ್ನು ನೀಡಿದಾಗ ಆ ಭಾರ ಹಗುರವಾಗುತ್ತದೆ ಮತ್ತು ಅದನ್ನು ದಾಟಲು ಸರಿಯಾದ ಮಾರ್ಗದರ್ಶನವೂ ಸಿಗುತ್ತದೆ.
ಇಂದಿನ ಚರ್ಚೆ ಆಧ್ಯಾತ್ಮಿಕ ಪರಿಶ್ರಮದ ಬಗ್ಗೆ ಇದ್ದ ಗೊಂದಲಗಳನ್ನು ನಿವಾರಿಸಿ ಒಂದು ಸ್ಪಷ್ಟವಾದ, ಪ್ರಾಯೋಗಿಕವಾದ ದಾರಿಯನ್ನು ತೋರಿಸಿದೆ.
ಹಾಗಾದ್ರೆ ಕೇಳುಗರು ಚಿಂತಿಸಲು ಒಂದು ಅಂತಿಮ ವಿಷಯವನ್ನು ಬಿಟ್ಟು ಹೋಗೋಣ.
ಖಂಡಿತ. ನಮ್ಮ ಇರುವಿಕೆಯೇ ಇತರನಿಗೆ ಶಾಂತಿ ಮತ್ತು ಶಕ್ತಿಯ ಅನುಭವವನ್ನು ಕೊಡುತ್ತಿದೆಯಾ? ನಾವೊಂದು ಕೋಣೆಯನ್ನು ಪ್ರವೇಶಿಸಿದಾಗ ಅಲ್ಲಿನ ವಾತಾವರಣ ನಮ್ಮಿಂದಾಗಿ ಸ್ವಲ್ಪವಾದರೂ ಬದಲಾಗುತ್ತಿದೆಯಾ? ಮಾತೇ ಆಡದೆ ನಮ್ಮ ಸುವಾಸನೆಯನ್ನು ಹರಡುವ ರೂಹೆ ಗುಲಾಬ ಆಗಲು ನಾವು ಇಂದಿನಿಂದ ಯಾವ ಒಂದು ಸಣ್ಣ ಬದಲಾವಣೆಯನ್ನು ಮಾಡಿಕೊಳ್ಳಬಹುದು? ಇದರ ಬಗ್ಗೆ ಆಲೋಚಿಸೋಣ. ಓಂ ಶಾಂತಿ.
ಓಂ ಶಾಂತಿ.